ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿ EduQuestAishu. ನಾನಿವತ್ತು nakshatra ಹಣ್ಣು ಅಂದರೆ star fruit ಬಗ್ಗೆ ಹೇಳ್ತಾ ಇದ್ದೀನಿ. ಇದು ನಮ್ಮ ಫಾರ್ಮಲ್ಲಿ ಒಂದು ಮರದ ತುಂಬ ಫುಲ್ ಬಿಟ್ಟಿದೆ. ಸೊ ಇದನ್ನು ಒಂದ್ಸರಿ ಮಾರ್ಕೆಟ್ಗೆ ಹಾಕೋಣ ಅಂತ ಒಂದು 10 kg ಅಷ್ಟು ಕಿತ್ಕೊಂಡು ನಿನ್ನೆ ಮಾರ್ಕೆಟ್ಗೆ ಹಾಕಿದ್ವಿ. ಕ್ಯಾರಂಬೋಲಾ ಅಂತಲೂ ಇದನ್ನು ಕರೀತಾರೆ. ಅಂದರೆ ಸ್ಟಾರ್ ಫ್ರೂಟ್ನ ಇನ್ನೊಂದು ಹೆಸರು ಕ್ಯಾರಂಬೋಲಾ. ಇದು ಉಷ್ಣವಲಯದ ಹಣ್ಣಾಗಿದ್ದು ಹೋಳು ಮಾಡಿದರೆ ಇದನ್ನು ಒಂದು ಸ್ಟಾರ್ ಆಕಾರ ಬರುತ್ತಂತೆ. ಇದು ಒಂಥರ ಸಿಹಿ ಟಾರ್ಟ್, ಅಂದರೆ ಒಂಚೂರು ಒಗಚ್ ಥರ ಇರುತ್ತೆ. ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿದೆಯಂತೆ, ಮತ್ತು ನಾರಿನಂಶ ತುಂಬ ಇದೆ ಇದರಲ್ಲಿ. ಇದರಲ್ಲೊಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಮೂತ್ರಪಿಂಡದಲ್ಲಿ ಕಲ್ಲು ಇರೋರು, ಅಂದರೆ ಮೂತ್ರಪಿಂಡದ ಸಮಸ್ಯೆ ಇರೋರು ದಯವಿಟ್ಟು ಇದನ್ನ ಸೇವನೆ ಮಾಡೋಂಗಿಲ್ಲ. ಮತ್ತು ಇನ್ನೊಂದು ವಿಶೇಷ ಏನಂದರೆ ಇದು ತುಂಬ ಲಕ್ಷ್ಮೀ ಪ್ರಿಯ. ಅಂದರೆ ಇದು ಲಕ್ಷ್ಮೀ ಹಬ್ಬಕ್ಕೆ ಹೋದ ವರ್ಷ ಬಿಟ್ಟರೆ ನೆಕ್ಸ್ಟ್ ಇಯರ್ ಲಕ್ಷ್ಮೀ ಹಬ್ಬಕ್ಕೆ ಬಿಡುತ್ತೆ ಇದು. ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೇ ಇದು ಬಿಡೋದು. ಸೊ ಅದಕ್ಕೆ ಲಕ್ಷ್ಮೀ ಪ್ರಿಯ ಅಂತ ಹೇಳ್ತಾರೆ. ಮತ್ತು ಇದರಲ್ಲಿ ಅಂದರೆ ಹುಳಿ ಅಂಶ, ನಾರಿನಂಶ ತುಂಬ ಇರೋದ್ರಿಂದ ಇದು ರೋಗ ನಿರೋಧಕ ಶಕ್ತಿಯನ್ನು ತುಂಬ ಹೆಚ್ಚು ಹೆಚ್ಚು ಮಾಡುತ್ತಂತೆ. ಮತ್ತು ಬಿಳಿ ರಕ್ತ ಕಣಗಳು ಯಾರಿಗೆ ತುಂಬ ಕಮ್ಮಿ ಇರುತ್ತೆ ಅವ್ರಿಗೆ ತಿಂದರೆ ಇದು ಬ್ಯಾಲೆನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಮತ್ತು ಕಾಲಿನ ಸಮಸ್ಯೆ ಅಂದರೆ ಕಾಲಿನ ಉರಿ, ಊತ ಈ ಥರ ಇರೋರು ಈ ಹಣ್ಣು ಸ್ಟಾರ್ ಫ್ರೂಟ್ನ ತಿನ್ಬೋದು ಅಂತ ಹೇಳ್ತಾರೆ. ಕಿಡ್ನಿಲಿ ಸ್ಟೋನ್ ಇರೋರು ಆ ಕಿಡ್ನಿ ಸಂಬಂಧಪಟ್ಟವ್ರು ಮಾತ್ರ ತಿನ್ನಬಾರ್ದು ಇದನ್ನು. ಮತ್ತು ಸೇಮ್ ಅಂಶ ಹೊಂದಿರುವಂಥ ಒಂದು ನಮ್ಮಲ್ಲಿ ಚೆರಿ ಹಣ್ಣು ನಾವು ಬೆಳೆದಿದ್ದೀವಿ. ಅಂದರೆ ಫುಲ್ ಅದು ಸೇಮ್ ಮರದ ತುಂಬ ಬೆಳೆಯುತ್ತೆ. ಅದು ಅಷ್ಟೇ, ಹೋದ ಇಯರ್ ಬಿಟ್ಟರೆ ನೆಕ್ಸ್ಟ್ ವರಮಹಾಲಕ್ಷ್ಮಿ ಆ ಟೈಮಲ್ಲೇ ಅದು ಬಿಡೋದು. ಸೇಮ್ ಇದು ಅಷ್ಟೇ, ಹುಳಿ ಅಂಶ ಅಂದರೆ ಹುಳಿ ಇರಲ್ಲ, ಸ್ವೀಟೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಈ ಸರಿ ಸ್ಟಾರ್ ಫ್ರೂಟ್ನ ಮಾರ್ಕೆಟ್ಗೆ ಹಾಕಿದಾಗ ಅದು ಪ್ರೈಸ್ ಬಂದಿದ್ದು kg 30 ರೂಪಾಯಿ ಅಂತ ಕೊಟ್ಟರು. ಈ ಚೆರಿ ಹಣ್ಣು ಅಷ್ಟೇ, ಏನು ಜಾಮ್ ಮಾಡ್ತೀವಿ ಅಥವಾ ಒಂದು ಸಲಾಡ್ ಮಾಡ್ತೀವಿ ಅಂದರೆ ಆ ಟೇಸ್ಟ್ ಗೊತ್ತಿರೋರಿಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ಇದೆರಡೂ ನಮ್ಮಲ್ಲಿ ಒಂದೊಂದು ಮರ ಅಷ್ಟೇ ಇರೋದು. ಒಂದೊಂದು ಅಂದರೆ ಚೆರಿದು ಒಂದು ಮರ ಮತ್ತು star fruit ಒಂದು ಮರ ಅಷ್ಟೇ. ಅಂದರೆ ಫುಲ್ಲು ಮರದ ತುಂಬ ಕಾಯಿ ಕಚ್ಚುತ್ತೆ, ಹಣ್ಣು ಕಚ್ಚುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ ಈ ಟೈಮಲ್ಲಿ. ಮತ್ತು star fruit ತಿಂದಾಗ ಯಾರಿಗಾದ್ರೂ ಇಚ್ಚಿನೆಸ್ ಅಂದರೆ ಕಡ್ತ ಬರೋದು ಅಥವಾ ನವೆ ಆಗೋದು, ಮೈಯಲ್ಲಿ ಅಂದರೆ ಅಲರ್ಜಿ ಥರ ಆಗೋದು, ಈ ಥರ ಇದ್ದರೆ ದಯವಿಟ್ಟು ಅದು ತಿನ್ನಬಾರ್ದು. ಮತ್ತು ಅದರಲ್ಲಿ ಹುಳಿ ಅಂಶ ತುಂಬ ಇರೋದ್ರಿಂದ ಕೆಲವ್ರಿಗೆ ಹೊಟ್ಟೆ ನೋವು ತುಂಬ ಬರುತ್ತೆ. ಅಂದರೆ ಹುಳಿ ಅಂಶ ಇರೋದ್ರಿಂದ ಜಾಸ್ತಿ ಹೊಟ್ಟೆ ನೋವು ಶುರು ಆಗುತ್ತೆ. ಸೊ ಇವೆಲ್ಲ ನೋಡ್ಕೊಂಡು ತಿನ್ನಬೇಕು ಅಂತ ಹೇಳ್ತಿದ್ದೀನಿ. ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ ಆ್ಯಂಡ್ subscribe ಆಗಿ ಅಂತ ಹೇಳ್ತಾ ಶುಭವಾಗಲಿ.